ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಒಂದು ಗಾದೆ ಮಾತದ ಕೇಳಿರೇನು, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ? ನಿನ್ನೆ ಸಿದ್ದರಾಮಣ್ಣನ ಬಾಯಾಗ ರಾಮಾಯಣ ಕೇಳ್ತಿದ್ದಂಗೆ ಅದೇ ಗಾದೆ ಮಾತು ನೆನಪಾಯ್ತು ನೋಡ್ರಪ್ಪ. ಭೂತದ ಬಾಯಾಗ ಭಗವದ್ಗೀತೆ, ಸಿದ್ದರಾಮಣ್ಣನ ಬಾಯಾಗ ರಾಮಾಯಣ. ನಿನ್ನೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರು ನಿಧನರಾದ ದಿನ. ಸಿದ್ದರಾಮಣ್ಣಂಗ ಯಾವತ್ತೂ ಇಲ್ದಿರೋ ಪ್ರೀತಿ ದುಃಖ ಎಲ್ಲ ಹಿಂಗ ಉಕ್ಕಿ ಉಕ್ಕಿ ಬರ್ಲಾಕತ್ತೈತಂದ್ರ ಕೂಲಿಂಗ್ ಗ್ಲಾಸ್ ಒಳಗ ಕಣ್ಣೀರು ಒರೆಸ್ಕೊಳ್ಳೋದೇನು, ಆ ಧ್ವನ್ಯಾಗ ಬ್ಯಾಸರ ತುಂಬಿಕೊಂಡು ಡೌ ಮಾಡೋದೇನು? ಆಹಾಹಾ. ಅಲ್ರಿ ಸಿದ್ದರಾಮಣ್ಣವ್ರ, ಸಾಲಿಗೆ ಹೋಗೋ ಮಕ್ಕಳಿಂದ ಇವತ್ತಿನ ಮುದುಕರ ತನಕ ಪ್ರತಿಯೊಬ್ಬರಿಗೂ ಗಾಂಧಿ ಪಾಠ ಓದ್ಕೊಂಡೇ ಬಂದವರದಾರ. ಜಗತ್ತಿಗೆ ಗಾಂಧಿ ಗೊತ್ತೇ ಇಲ್ಲ ಅನ್ನೋ ಥರ ಫಸ್ಟ್ ಇಂದ ಕತೆ ಚಾಲು ಮಾಡಿಬಿಟ್ರಲ್ಲ, ಅದು ಪತ್ರಕರ್ತರ ಎದುರಿಗೆ. ನೀವು ಇನ್ನೊಂದು ಸಲ ಈ ವಿಡಿಯೋ ಹಾಕ್ಕೊಂಡು ನೋಡ್ಬೇಕು ಸಿದ್ದಣ್ಣ. ಅಬ್ಬಾ, ಏನು ಆ್ಯಕ್ಟಿಂಗ್ ಮಾಡಿನಂತ ನಿಮ್ಮ ಬೆನ್ನ ನೀವೇ ತಟ್ಕೊಳ್ಳಾರ್ದೆ ಹೋದ್ರ ಆಮೇಲೆ ಕೇಳ್ರಿ ನನಗೆ.
ಇವತ್ತು ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರಪಿತ ಗಾಂಧೀಜಿಯವರು ಅವರ ಹತ್ಯೆಯಾದಂಥ ದಿನ. ಹಂತಕ ಗೋಡ್ಸೆ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಕ್ಕೆ ಬಗ್ಗೆ ಆಮೇಲೆ ಎದೆಗೆ ಗುಂಡನ್ನ ಹರಿಸ್ತಾರೆ. ಅವ್ರ ಬಲಗೈನಲ್ಲಿ ಪಿಸ್ತೂಲ್ ಇರ್ತದೆ, ಅದನ್ನು ಔಸ್ಕೊಂಡಿರ್ತಾರೆ ಹಿಂದಕ್ಕೆ. ಆಮೇಲೆ ಅವರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳ ಜೊತೆ ಹೆಗಲ ಮೇಲೆ ಯಾವಾಗಲೂ ಮಹಾತ್ಮ ಗಾಂಧೀಜಿಯವರು ಅನು ಮತ್ತು ಅಭ ಇವ್ರ ಹೆಗಲ ಮೇಲೆ ಯಾವಾಗಲೂ ಕೂಡ ಹಾಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ತಿದ್ರು. ಆಗ ಗುಂಡಿನಿಂದ ಕೊಂದು ಬಿಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಕುಸಿದು ಬೀಳ್ತಾರೆ. ಅತ್ಯಂತ ಮಹಾತ್ಮ ಗಾಂಧೀಜಿಯವರು ಶಾಂತಿ ದೂತರು.
ಅದು ಬಿಡ್ರಿ, ಗಾಂಧಿ ವಿಷಯ ಮಾತಾಡಕತ್ತ ಇದ್ದವ್ರು ಇದ್ದಕ್ಕಿದ್ದಂಗೆ ರಾಮಾಯಣದ ಕಥೆ ಚಾಲು ಮಾಡಿಬಿಟ್ರ.
ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಭರತನಿಗೆ ಪಟ್ಟ ಕಟ್ಟಿ ತಾನು ಪಟ್ಟಾಭಿಷೇಕ ಮಾಡಿಸ್ಕೋಬೇಕಾಗಿತ್ತು. ಆದರೆ ಅದನ್ನು ತ್ಯಾಗ ಮಾಡಿ ಭರತ ಇನ್ನೊಬ್ಬ ಕೈಕೇಯಿ ಮಗ ಅವರಿಗೆ ಪಟ್ಟ ಕಟ್ಟಿ ಕಾಡಿಗೆ ಹೋಗ್ತಾರೆ. ಶ್ರೀರಾಮಚಂದ್ರನ ಜೊತೆ ಸೀತೆ, ಲಕ್ಷ್ಮಣ ಇವರು ಕೂಡ ಹೋಗ್ತಾರೆ.
ಲಕ್ಷ್ಮಣ್.
14 ವರ್ಷಗಳ ಕಾಲ ವನವಾಸ ಅನುಭವಿಸ್ತಕ್ಕಂಥದ್ದನ್ನು ಕೂಡ ಶ್ರೀರಾಮಚಂದ್ರ ಮಾಡ್ತಾರೆ.
ಅದು ಹೆಂಗಂತ ನೀವು ರಾಮಾಯಣದ ಕಥೆ ಹೇಳ್ತಾ ಇದ್ರ ನಿಮ್ಮ ಸೈಡಿಗೆ ಥೇಟ್ ಆಂಜನೇಯ ಥರಾನೇ ಭಕ್ತಿಯಿಂದ ಕೇಳಕತ್ತಿದ್ರು ಆಂಜನೇಯ ಸಾಹೇಬ್ರು. ಆದರೂ ಅದು ಏನದ, ನಿಮಗೆ ಸ್ವಂತ ಮಾತಾಡ್ಲಿಕ್ಕೆ ಬರುವುದಿಲ್ಲ, ಏನು ಮಾತಾಡಬೇಕು ಅಂತ ಹೇಳ್ಕೊಡ್ಲಿಕ್ಕಂತಲೇ ಮುನಿಯಪ್ಪ ಅವ್ರನ್ನ ಇಟ್ಕೊಂಡು ಬಿಟ್ಟಿದ್ರ.
ರಘುಪತಿ ರಾಘವ ರಾಜ ರಾಮ್ ಪತೀತ ಪಾವನ ಸೀತಾರಾಮ್ ಅಂತಕ್ಕಂಥದ್ದನ್ನ ಅವರು ಆಡಿಸ್ತಿದ್ರು.
ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ.
ಮತ್ತೆ ನಾವು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಆಡ್ತೇವೆ,
ವೀಕ್ಷಕರೇ, ಇದು ಒಂದು ಬಿಟ್ಟು ನೀವು ಸರಿಯಾಗಿ ಕೇಳಿಸ್ಕೊಳ್ಳೇಬೇಕು.
ಹೇಳ್ತೇವೆ. ಯಾಕಂದರೆ ಅಷ್ಟು ಮಟ್ಟಿಗೆ ಒಂದು ಆದರ್ಶ ಆಡಳಿತವನ್ನ ಶ್ರೀರಾಮಚಂದ್ರ ಈ ಅವತ್ತು ದೇಶಕ್ಕೆ ಅವರ ಆಡಳಿತ ಇತ್ತು ಅಂತಕ್ಕಂಥದ್ದನ್ನ ಇವತ್ತು ನೋಡಬೇಕಾಗುತ್ತೆ. ಅಂಥ ವ್ಯಕ್ತಿಯನ್ನ ಒಬ್ಬ ಮತಾಂಧ, ಒಬ್ಬ ಮತಾಂಧ, ಒಬ್ಬ ಮತಾಂಧ, ಮತಾಂಧ ಕೊಂದಾಕ್ಬಿಡ್ತಾರೆ.
ಶ್ರೀರಾಮನನ್ನ ಮತಾಂಧ ಸಾಯಿಸಿದ್ನಂತ. ಇದು ಯಾವ ರಾಮಾಯಣದಾಗ ಬರ್ದದಂತ ಸಿದ್ದರಾಮಯ್ಯನವರು ದಯವಿಟ್ಟು ಹೇಳ್ಬೇಕಂತ ಕೇಳಲಿಕತ್ತೀನಿ ನಾನು. ನಾವು ಇಷ್ಟು ದಿನ ಆದ್ರೂ ಯಾವ ರಾಮಾಯಣದಾಗೂ ರಾಮನನ್ನ ಒಬ್ಬ ಮತಾಂಧ ಕೊಂದ ಅನ್ನೋ ವಿಷಯ ಕೇಳೇ ಇರ್ಲಿಲ್ರಪ್ಪ. ನಿಮಗೆ ಹೆಂಗೆ ಗೊತ್ತಾಯ್ತು? ಏನು ಆಧಾರ ಇದಕ್ಕೆ? ಆ ಟೈಮ್ನ್ಯಾಗ ಯಾವ ಮತಾಂಧ ಇದ್ದ, ಅವನ ಹೆಸರು ಏನು ಹೇಳ್ರಲ್ಲ ಸ್ವಲ್ಪ. ಇನ್ನ ಮಜಾ ಅಂದ್ರ ಶ್ರೀರಾಮ ಎಲ್ಲ ಧರ್ಮದವರನ್ನು ಎಲ್ಲ ಜಾತಿಯವರನ್ನು ಸಮಾನವಾಗಿ ನೋಡ್ತಾ ಇದ್ರು ಅಂತ ಹೇಳ್ತಾರ ಸಿದ್ದರಾಮಯ್ಯನವರು.
ವನವಾಸ ಮುಗಿಸ್ಕೊಂಡು ಬಂದ ಮೇಲೆ ಮತ್ತೆ ಅಯೋಧ್ಯೆ ರಾಜರಾಗ್ತಾರೆ. ಅವರ ಆಡಳಿತ ಹೇಗಿತ್ತಪ್ಪ ಅಂತಂದ್ರೆ ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಯವರನ್ನ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಾ ಇದ್ದಂತೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾವು ರಾಮರಾಜ್ಯ ಆಗಬೇಕು ಅಂತ ಹೇಳ್ತೀವಿ.
ಜಾತಿ ಓಕೆ, ಆದ್ರ ಎಲ್ಲ ಧರ್ಮ ಅನ್ನೋದಕ್ಕೆ ಶ್ರೀರಾಮನ ರಾಜ್ಯದಾಗ ಹಿಂದೂಗಳನ್ನು ಬಿಟ್ರೆ ಇನ್ ಯಾರಿದ್ರು ಸ್ವಾಮಿ? ಮುಸಲ್ಮಾನರು ಕ್ರಿಶ್ಚಿಯನ್ರು ಎಲ್ಲ ಇದ್ರು ಅನ್ನೋದಕ್ಕೆ ಹೆಂಗೆ ಗೊತ್ತಾಯ್ತು ನಿಮಗ? ಅಲ್ರಿ, ಶ್ರೀರಾಮನ ಯುಗದಾಗ ಇನ್ನ ಈ ಇಸ್ಲಾಂ ಕ್ರೈಸ್ತ ಎಲ್ಲ ಇರಲೇ ಇಲ್ಲಲ್ಲ. ಶ್ರೀರಾಮ ಖಂಡಿತವಾಗ್ಲೂ ಸೆಕ್ಯುಲರ್ ಆಗಿದ್ದ, ಆದ್ರೆ ನಿಮ್ಮ ಟೈಪ್ ಸೆಕ್ಯುಲರ್ ಅಲ್ಲ ಬಿಡ್ರಿ. ನೀವು ಆ ಥರ ಎಲ್ಲ ಹೊಸ ಕತಿ ಕಟ್ಲಿಕ್ಕೆ ಹೋಗಬೇಡ್ರಿ ಪ್ಲೀಸ್. ಆದರೂ ನಿಮ್ಮ ರಾಮಾಯಣದ ಕಥೆಯಾಗ ಒಂದು ಖುಷಿಯಾಗೋ ವಿಚಾರ ಏನು ಗೊತ್ತಾ? ಮೊನ್ನೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಏಕವಚನದಾಗ ಸಂಬೋಧಿಸಿ ಇಡೀ ದೇಶದ ಕೈಲೇ ಉಗಿಸ್ಕೊಂಡ ಮ್ಯಾಲ ನಿಮ್ಮ ನಾಲ್ಗೆ ಮ್ಯಾಲ ಸ್ವಲ್ಪ ಕಂಟ್ರೋಲ್ ಬಂದಂಗೆ ಕಾಣ್ತದ ನೋಡ್ರಪ್ಪ. ಹೌದು, ರಾಮ, ದಶರಥ, ಲಕ್ಷ್ಮಣ ಎಲ್ಲರೂ ನೀವು ಅವರು ಇವರು ಅಂತ ಬಹುವಚನ ಬಳಸಿ ಮಾತಾಡಕತ್ತಿದ್ರು ನೋಡ್ರಿ. ಮನ್ಸಿಗೆ ಭಾಳ ಹಿಗ್ಗಾಯ್ತು.
ಶ್ರೀರಾಮಚಂದ್ರ ಅಂತಂದ್ರೆ ಸತ್ಯ ಪರಿಪಾಲನೆ ಮಾಡ್ತಕ್ಕಂಥ. ಅದಕ್ಕೆ ನಾವು ಅವರು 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 ವನವಾಸ ಮುಗಿಸಿ ಬಂದ ಮೇಲೆ ಮತ್ತೆ ಅಯೋಧ್ಯೆ ರಾಜರಾಗ್ತಾರೆ.
ಮಾತನ್ಯಾಗ ಆ ಭಯ ಭಕ್ತಿ ಗೌರವ ಇರ್ಲಪ್ಪ, ಆದರೂ ಶ್ರೀರಾಮನನ್ನ ಅದ್ಯಾವ ಮತಾಂಧ ಕೊಂದ್ ಹಾಕ್ದ ಅನ್ನೋ ಪ್ರಶ್ನೆಗೆ ಮಾತ್ರ ನೀವು ಆದಷ್ಟು ಜಲ್ದಿ ಉತ್ತರ ಕೊಟ್ಟು ಉಪಕಾರ ಮಾಡ್ಕೊಳ್ರಪ್ಪ ಸರ. ಏನಿದು ಖರ್ನೆ ವಿಚಿತ್ರ ಆಯ್ತು ನಮಗೆ.
ಆಡಳಿತ ಇತ್ತು ಅಂತಕ್ಕಂಥದ್ದನ್ನ ಇವತ್ತು ನೋಡಬೇಕಾಗುತ್ತೆ. ಅಂಥ ವ್ಯಕ್ತಿಯನ್ನ ಒಬ್ಬ ಮತಾಂಧ ಕೊಂದಾಕ್ಬಿಡ್ತಾರೆ. ನಾನು ಈಗ ರಾಜಕೀಯ ಮಾತಾಡಕ್ಕೆ ಹೋಗಲ್ಲ, ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ.
ಸರ್, ಇದು ಮಂಡ್ಯ ಘಟನೆಗೆ ಅಲ್ಲಿನ ಜಿಲ್ಲಾಡಳಿತ ವೈಫಲ್ಯ ಕಾರಣ ಅಂತ.
ತಾಳಪ್ಪ, ನೀನು ಇದನ್ನ ಹೇಳ್ಬಿಟ್ಟು ಅಂದ್ರೆ ಮಂದ್ಯ ಘಟನೆ ಇಟ್ಕೊಂಡಿದ್ದೀನಿ.
ಅವರ ಆದರ್ಶ ಪಾಲನೆ ಮಾಡಿ.
ತಾಳು ಸ್ವಲ್ಪ, ನಾನು ಇನ್ನೂ ಮುಗಿಸೇ ಇಲ್ಲ, ನೀನು ಆಗಲೇ ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ಬಿಟ್ಟೆ.
ಇನ್ನು ರೋಮನಗರ ಬೆಂಕಿ ಹೊತ್ತಿ ಉರಿತಾ ಇದ್ದಾಗ ರಾಜ ಪಿಟೀಲ್ ಬಾರಿಸ್ತಿದ್ನಂತ, ಹಂಗಾಯ್ತು. ಮಂಡ್ಯ ಹೊತ್ತಿ ಉರಿಲಾಕತ್ತಿದ್ರ ಸಿದ್ದರಾಮಣ್ಣ ಆ ವಿಷಯದಿಂದ ತಪ್ಪಿಸ್ಕೊಳ್ಳಿಕ್ಕ ಹುತಾತ್ಮರ ದಿನದ ಬಗ್ಗೆ ಮಾತು ಚಾಲು ಮಾಡಿಬಿಟ್ರು. ಮಾತಾಡ್ಕೋತ ಮಾತಾಡ್ಕೋತ ಬ್ರೇನಿಗೂ ಟಂಗಿಗೂ ಕನೆಕ್ಷನ್ ಮಿಸ್ ಆಗಿ ರಾಮಾಯಣದ ಕತಿ ಶುರು ಮಾಡ್ಕೊಂಡ್ಬಿಟ್ರು. ಆ ಕಡೆ ಗಾಂಧಿ ಹತ್ಯೆ, ಈ ಕಡೆ ರಾಮಾಯಣ, ಎರಡೂ ಕೂಡಿ ಮಿಕ್ಸ್ ಆಗಿ ಹೋಗಿ ರಾಮನನ್ನ ಮತಾಂಧ ಕೊಂದ ಬಿಟ್ಟ ಅಂತ ಹೇಳಿ ಎರಡು ಕತಿನ ಗಬ್ಬೆಬ್ಸ್ಬಿಟ್ರು ನೋಡ್ರಪ್ಪ. ಏನಾರ ಹೇಳ್ರಪ್ಪ, ಕಾಮಿಡಿ ಅಂತ ಬಂದ್ರೆ ದೇಶಕ್ಕೊಬ್ಬರೇ ರಾಹುಲ್, ರಾಜ್ಯಕ್ಕೊಬ್ಬರೇ ಸಿದ್ದರಾಮಯ್ಯ, ಏನಂತೀರಿ? ಇನ್ನು ಶಾಸಕ ಮತ್ತು ಉಸ್ತುವಾರಿ ಮಂತ್ರಿ ಆಗಿರುವಂತಹ ಚಲುವರಾಯಸ್ವಾಮಿ ನಿನ್ನೆ ಅಷ್ಟೇ ಹಿಂದೂಗಳಿಗೆ ಆವಾಜ್ ಹಾಕಿದ್ರು, ಇದು ಮಂಗಳೂರಲ್ಲ ಮಂಡ್ಯ, ಇಲ್ಲಿ ನಿಮ್ಮ ಮಾತು ನಡೆಯಲ್ಲ ಅಂತ.
ಒಂದು ಬಿಜೆಪಿಯ ನಾಯಕರು ಜನತಾದಳ ನಾಯಕರಿಗೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಮಂಡ್ಯ, ಇದು ಮಂಗಳೂರು ಅಲ್ಲ, ಉಡುಪಿ ಅಲ್ಲ, ಇದು ಮಂಡ್ಯ.
ಹಂಗ ಆವಾಜ್ ಹಾಕಿ 10 ನಿಮಿಷಕ್ಕೆ ಮಂಡ್ಯದಿಂದ ಅಂಜಿ ಕಾರ್ ಏರಿ ಓಡೆ ಹೋಗ್ಬಿಟ್ರು ಅದೇ ಚಲುವರಾಯಸ್ವಾಮಿ. ಮಂಡ್ಯದ ಹಿಂದೂಗಳು ರವಿ ಗಾಣಿಗ ಮತ್ತು ಚಲುವರಾಯಸ್ವಾಮಿ ಇಬ್ಬರಿಗೂ ಸರಿಯಾಗಿ ಗ್ರಹಚಾರ ಬಿಡ್ಸಾರ ನೋಡ್ರಿ. ವಯಸ್ಸಾದ ತಂದೆ ಒಬ್ಬ ಚಲುವರಾಯಸ್ವಾಮಿಗೆ ಸಾವಿರ ಹುಡ್ದವನೇ ಅಂತ ಬೈತಾರ. ಇನ್ನೊಬ್ಬ ಹಿಂದೂ ಯುವಕ ಹಿಂದೂಗಳಂದ್ರೆ ಏನಂತ ತೋರಿಸ್ತೀವಿ, ಇಷ್ಟು ದಿನ ಮಂಡ್ಯದಾಗ ಕಾಲೇ ಇಟ್ಟಿಲ್ಲ, ಈಗ ಬಂದೀಯಾ ಅಂತ ಏಕವಚನದಾಗೆ ಅರ್ಥಾತ್ ಗ್ರಾಮೀಣ ಭಾಷೆದಾಗೆ ಛೀಮಾರಿ ಹಾಕ್ದಪ್ಪ. ಇದು ಮಂಗಳೂರಲ್ಲ ಮಂಡ್ಯ ಅಂತ ಚಲುವಣ್ಣಂಗ ಅಲ್ಲಿ ಮಂದಿ ಮಾಡಿರೋ ಮಾತು ಕೇಳೋದ ಮ್ಯಾಲ ಚಲೋ ಅರ್ಥ ಆಗಿರ್ಬೇಕಂತ ಅನ್ಕೋತೀನಿ ನೋಡ್ರಪ್ಪ. ಏನಂತೀರಿ?
ಕಾನು ಮುಸ್ಲಿಮ್ಸ್ ಕೊಡ್ತವನಿಗೆ ಧಿಕ್ಕಾರ, ಕಾನು ಮುಸ್ಲಿಮ್ಸ್ ಕೊಡ್ತವನಿಗೆ ಧಿಕ್ಕಾರ.
ಚಲುವರಾಯಸ್ವಾಮಿ ಅವರು ಇವತ್ತು ದಾರಿ ಚಲುವರಾಯಸ್ವಾಮಿ ಅವರಿಗೆ, ನಮ್ಮ ಉಸ್ತುವಾರಿ ಮಿನಿಸ್ಟರ್ಗೆ ಇವತ್ತು ಈ ಮಾರ್ಗ, ಈ ರೋಡ್ ಇವತ್ತು ಸಿಕ್ಕಿದೆ. ಇವತ್ತು 8-10 ದಿನದಿಂದ ಈ ರೋಡು ಇರ್ಲಿಲ್ಲ, ಇವತ್ತಾಗಿದ್ದೆ ಅವ್ರಿಗೆ. ಯಾಕೆ ಎಲ್ಲ ಬೇಳೆ ಬೆಲ್ಲ ಬೇಯಿಸಾದ್ಮೇಲೆ ಜನಗಳ ಗಲಭೆ ಸೃಷ್ಟಿ ಮಾಡಲೇಬೇಕು ಅಂತ ಪಣ ತೊಟ್ಟಿರುವಂತದ್ದು ಇದೇ ಉಸ್ತುವಾರಿ ಸಚಿವರು ನಮ್ಮ ಗಣಿಗಾರವಿ MLA Kumar ಅವರು. ಇವರು ಕಾನೂನು ಚೌಕಟ್ಟಲ್ಲಿ ಯಾವುದೇ ತರ ಕೆಲಸ ಮಾಡಿಲ್ಲ ಅಂತ ಹೇಳ್ತಲ್ವಾ. ಇದನ್ನು ಬೇಕು ಅಂತಂದ್ರೆ ಇವರು ಬೇಕು ವೈಯಕ್ತಿಕವಾಗಿ ಕೆರಗೋಡ್ನಲ್ಲಿ ಗಲಭೆ ಸೃಷ್ಟಿ ಮಾಡಲೇಬೇಕು ಅಂತ ಪಣ ತೊಟ್ಟಿರುವಂತವ್ರು ಇವರು. ಮಾಡ್ಬೋಯ್ತಲ್ವಾ, ಸಮಾಜ ಸಾಧು ಸಭೆ ಮಾಡ್ಬೋಯ್ತಲ್ವಾ, MLA power ಇಲ್ವಾ?
ಸ್ವಾಮಿ ಸಾಬರ್ ಕೊಡ್ತಾನು, ಗಣಗ ಯಾರು? ಗಣಗ ಸಾಬರ್ ಕೊಡ್ತಾನು, ಗಣಗ ಸಾಬರ್ ಕೊಡ್ತಾನು. ಈಗ ಈ ರೋಡ್ ಅವ್ರ ಜ್ಞಾಪಕ ಬಂದಿದೆ. ಮೊದ್ಲಿಲ್ಲ ಅವ್ರಿಗೆ ಚಲುವರಾಯ ಖಾನ್ಗೆ ಮೊದ್ಲು ರೋಡ್ ಜ್ಞಾಪಕ ಇಲ್ವಾ? ಈಗ ಯಾಕೆ ಬಂದ?
ನಾವು ಹಿಂದೂಗಳು ಏನಂತ ತೋರಿಸ್ತೀವಿ, ನೋಡಿ ತೋರಿಸ್ತೀವಿ ನಾವು.
ತೋರಿಸ್ತೀವಿ ಆಮೇಲೆ ಅದ್ ನೋಡಿ.
ಇನ್ನು ಮೊನ್ನೆ ಸಿದ್ದರಾಮಯ್ಯನವರು ಚಿತ್ರದುರ್ಗದ ಶೋಷಿತ ವರ್ಗದವರ ಸಮಾವೇಶದಾಗ ರಾಷ್ಟ್ರಪತಿಯವರ ಮ್ಯಾಲ ಭಾರೀ ಕರುಣೆ ಉಕ್ಕಿ ಬಂದು ಏಕವಚನದಾಗ ಮಾತಾಡಿದ್ದನ್ನ ನೀವೆಲ್ಲ ನೋಡಿರಲ್ಲೇನು? ದ್ರೌಪದಿ ಮುರ್ಮು ಅವರನ್ನ ಮೋದಿಜಿ ಸಂಸತ್ ಭವನದೊಳಗೆ ಸೇರಿಸಿಲ್ಲ, ಅವರು ಶೋಷಿತ ವರ್ಗದವರು ಅಂತ ದೂರಿಟ್ಟಾರಂತ ಜಾತಿ ಬೆಂಕಿ ಹಚ್ಲಿಕ್ಕೆ ಟ್ರೈ ಮಾಡಿದ್ರಲ್ಲ. ಇವತ್ತು ಸಿದ್ದರಾಮಯ್ಯ ಈ ವಿಡಿಯೋ ನೋಡ್ಕೊಂಡು ಬರ್ಲಿ, ಆಮೇಲೆ ಮಾತಾಡ್ಲಿ.
माननीय सभासदों, महामहिम राष्ट्रपति जी,
ಸಂಸತ್ ಭವನ ಬಜೆಟ್ ಅಧಿವೇಶನಕ್ಕೆ ತಯಾರಾಗಿ ನಿಂತದ. ಬಜೆಟ್ ಭಾಷಣಕ್ಕೆ ಸಂಸತ್ ಭವನಕ್ಕೆ ರಾಷ್ಟ್ರಪತಿ ಮುರ್ಮು ಅವರನ್ನ ಯಾವ ಥರ ರಾಜ ಮರ್ಯಾದೆಯಿಂದ ಸೆಂಗೋಲ್ ಮುಂದಿಟ್ಕೊಂಡು ಕರ್ಕೊಂಡು ಬರ್ಲಿಕತ್ತಾರಂತ ನೀವೇ ನೋಡಿದ್ರಲ್ಲ. ಇದನ್ನ ನೋಡಿದ ಮೇಲೆ ಅದೆಷ್ಟು ಮಂದಿ ಸೆಕ್ಯುಲರ್ಗಳಿಗೆ ಬರ್ನಾಲ್ ಸಪ್ಲೈ ಮಾಡ್ಬೇಕಾಗ್ತದ ಏನೋ, ಅದೆಷ್ಟು ಮಂದಿ ಬಾಯಿಗೆ ಫೆವಿಕಾಲ್ ಗಮ್ ಅಂಟ್ಕೊಳ್ತದೋ ಏನೋ. ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿ ಮಾಡ್ಲಿಕ್ಕೆ ಹೊಂಟಾಗ ಪ್ರತಿಸ್ಪರ್ಧಿ ಅಭ್ಯರ್ಥಿನ ಹಾಕಿ ಅಡ್ಡಗಾಲ್ ಹಾಕಿದ್ದು ಈ ಕಾಂಗ್ರೆಸ್ನವರು. ಈಗ ಇವರಿಗೆ ಮುರ್ಮು ಅವ್ರ ಮ್ಯಾಲ, ಅವ್ರ ಜಾತಿ ಮ್ಯಾಲ ಎಲ್ಲಿಲ್ದಿರೋ ಪ್ರೀತಿ ಗೌರವ ಉಕ್ಕಿ ಹರಿಲಿಕತ್ತದ ನೋಡ್ರಪ್ಪ. ಇಂಥವ್ರಿಗೆ ಈ ವಿಡಿಯೋ ಸರಿಯಾಗಿ ಉತ್ತರ ಕೊಟ್ಟಂಗೆ ಆಗ್ಯದ ನೋಡ್ರಪ್ಪ. ಏನಂತೀರಿ? ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.